ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ಯೇಸು ಬಂದ ಮನೆಯಲ್ಲಿ ಸಂತೋಷವೇ. ಅದಕ್ಕೆ ಆಧಾರವಾಗಿ ಪ್ರಕಟಣೆ ಗ್ರಂಥ 3ನೇ ಅಧ್ಯಾಯ 20ನೇ ವಚನ, ಇಗೋ ಬಾಗಿಲಲ್ಲಿ ನಿಂತುಕೊಂಡು ತಟ್ಟುತ್ತಾ ಇದ್ದೇನೆ, ಯಾವನಾದರೂ ನನ್ನ ಶಬ್ದವನ್ನು ಕೇಳಿ ಬಾಗಿಲನ್ನು ತೆರೆದರೆ ನಾನು ಒಳಗೆ ಬಂದು ಅವನ ಸಂಗಡ ಊಟ ಮಾಡುವೆನು, ಅವನು ನನ್ನ ಸಂಗಡ ಊಟ ಮಾಡುವನು. ನೋಡ್ರಿ, ಈಗ ಓದಿಕೊಂಡಂಥ ವಾಕ್ಯ ಭಾಗವನ್ನ ದೇವರು ಲವೋದಿಕಿಯ ಸಭೆಗೆ ಹೇಳುತ್ತಿದ್ದಾರೆ. ಆ ಸಭೆಯವರು ತಣ್ಣಗೂ ಇಲ್ಲದೆ ಬೆಚ್ಚಗೂ ಇಲ್ಲದೆ ಇರುವ ಅನುಭವದಲ್ಲಿ ಇದ್ದರು. ಅಂತ ಸಭೆಗೆ ದೇವರು ಹೇಳುತ್ತಾ ಇದ್ದಾರೆ, ಈಗೋ ನಾನು ಬಾಗಿಲನ್ನ ತಟ್ಟುತ್ತಾ ಇದ್ದೇನೆ, ಈಗೋ ನಾನು ಬಾಗಿಲನ್ನ ತಟ್ಟುತ್ತಾ ಇದ್ದೇನೆ. ನೋಡ್ರಿ, ಯೇಸು ಸ್ವಾಮಿ ನಿಮ್ಮ ಮನೆಯ ಬಾಗಿಲನ್ನ ತಟ್ಟುತ್ತಾ ಇದ್ದಾರೆ, ನಿಮ್ಮ ಹೃದಯದ ಬಾಗಿಲನ್ನ ತಟ್ಟುತ್ತಾ ಇದ್ದಾರೆ. ಕಾರಣ, ಅವರು ನಿಮ್ಮೊಳಗೆ ಬಂದು ವಾಸ ಮಾಡಲು ಬರುವುದು ಮಾತ್ರವಲ್ಲ, ನಿಮ್ಮ ಜೀವಿತವನ್ನ ಆಶೀರ್ವದಿಸಲು. ನೋಡ್ರಿ, ಮನುಷ್ಯನಿಗೆ ಮೂರು ಅತ್ಯವಶ್ಯವಾದಂಥ ಅಗತ್ಯತೆಗಳಿದೆ. ಏನ್ರಿ? ಆಹಾರ, ಉಡುಪು, ತಂಗಲು ಮನೆ. ಜೀವಿಸಲು ಮನೆ ಅಂದರೆ ಬಹಳ ಎಲ್ಲರಿಗೂ ಇಷ್ಟ. ಆದರೆ ಪ್ರತಿಯೊಬ್ಬರು ಕಷ್ಟಪಟ್ಟು ಸಂಪಾದಿಸಿ ಸ್ವಂತ ಮನೆಯನ್ನು ಕಟ್ಟಲು ಬಯಸ್ತಾರೆ. ಆದರೆ ಅದರಲ್ಲಿ ಕರ್ತನ ಆಶೀರ್ವಾದ ಖಂಡಿತವಾಗಿ ಇರಬೇಕ್ರಿ. ಮನೆ ಮುಖ್ಯ ಅಲ್ಲ, ಮನೆಯೊಳಗೆ ಕರ್ತನ ಆಶೀರ್ವಾದ ಮುಖ್ಯ. ಆ ಆಶೀರ್ವಾದಕ್ಕಿಂತಲೂ ಆಶೀರ್ವದಿಸುವಂಥ ಯೇಸುಸ್ವಾಮಿ ಇರಬೇಕು. ಇವತ್ತು ಅನೇಕ ಕುಟುಂಬಗಳಲ್ಲಿ ಓ ಸ್ತೋತ್ರ, ಯೇಸುಸ್ವಾಮಿ ಮನೆಯ ಒಳಗಡೆ ಇಲ್ಲ, ಹೊರಗಡೆ ಇದ್ದಾರೆ. ನೋಡ್ರಿ, ಸಭೆ ಹೇಳ್ತಾ ಇದಾರಲ್ವಾ, ಈಗೋ ಬಾಗಿಲು ತಟ್ತಾ ಇದ್ದಾನೆ. ಯೇಸು ಸ್ವಾಮಿನ ಏನ್ ಮಾಡ್ಬಿಟ್ಟಿದ್ದಾರೆ? ಬಾಗಿಲು ಹೊರಗಡೆ ಇಟ್ಬಿಟ್ಟಿದ್ದಾರೆ, ಮನೆಯೊಳಗಿಟ್ಟಿಲ್ಲ, ಹೊರಗಡೆ ಇಟ್ಟು ಬಿಟ್ಟಿದ್ದಾರೆ. ಸ್ತೋತ್ರ. ಹಾಗಾದ್ರೆ ಯೇಸು ಸ್ವಾಮಿ ಎಲ್ಲಿರ್ಬೇಕ್ರೆ? ನಮ್ಮ ಮನೆಯೊಳಗಿರ್ಬೇಕು. ನಮ್ಮ ಮನೆಯೊಳಗಿರ್ಬೇಕಂದ್ರೆ ಏನ್ ಮಾಡ್ಬೇಕು? ನಮ್ಮ ಮನೆಯನ್ನ ಕರ್ತನಿಗೆಂದು ಪ್ರತಿಷ್ಠೆ ಪಡಿಸಬೇಕು. ಮನೆಯಲ್ಲಿ ಪ್ರಾರ್ಥನಾ ಕೂಟ ಇರಬೇಕು, ಕುಟುಂಬ ಪ್ರಾರ್ಥನೆ ಇರಬೇಕು, ನಿಮ್ಮ ಕುಟುಂಬವನ್ನ ಸೇವೆಗಾಗಿ ತೆರೆದುಕೊಡಬೇಕು. ಆಗ ಮಾತ್ರ ಯೇಸು ಸ್ವಾಮಿ ನಿಮ್ಮ ಮನೆಯ ಒಳಗಡೆ ಬರುತ್ತಾರೆ. ನೋಡ್ರಿ, ಯೇಸುಸ್ವಾಮಿ ಜೀವಿಸಿದ ಕಾಲದಲ್ಲಿ ಒಂದು ಕುಟುಂಬ ಯೇಸುಸ್ವಾಮಿಗೆ ಬಹಳ ಇಷ್ಟ. ಅವ್ರು ಯಾವಾಗಲೂ ಅವರ ಮನೆಯನ್ನು ಯೇಸುಸ್ವಾಮಿಗೆ ತೆರೆದಿಟ್ಟಿದ್ರಿ. ಯಾರ ಮನೆ ಗೊತ್ತಾ? ಮಾರ್ತಾ ಮರಿಯಳ ಮನೆ. ಅಲ್ಲಿ ಹೋಗುವ ಸಂದರ್ಭದಲ್ಲೆಲ್ಲ ಯೇಸುಸ್ವಾಮಿ ಆ ಮನೆಗೆ ಭೇಟಿ ಕೊಟ್ಟು ಹೋಗುತ್ತಾ ಇದ್ರು. ನೋಡ್ರಿ, ನಮ್ಮ ಮನೆ ಕೂಡ ಹಾಗೇ ಇರಬೇಕು. ಯಾವಾಗಲೂ ಯೇಸುಸ್ವಾಮಿ ರೆಡಿಯಾಗಿರಬೇಕು. ಓ, ಇವತ್ತು ನನ್ನ ಮಗಳ ಮನೆಗೆ ಹೋಗಬೇಕು, ಮಗನ ಮನೆಗೆ ಹೋಗಬೇಕು, ಅವರ ಜೊತೆಯಲ್ಲಿ ನಾನು ಊಟ ಮಾಡ್ತೀನಿ, ಅವರ ಮನೆಯಲ್ಲಿ ನಾನು ಇರ್ತೇನೆ. ನೋಡ್ರಿ, ಒಂದು ದಿವಸ ಜಕ್ಕಾಯನಿಗೆ ದೇವರು ಹೇಳಿದ್ರು, ಜಕ್ಕಾಯನೇ, ಇವತ್ತು ನಾನು ನಿನ್ನ ಮನೆಗೆ ಬರಬೇಕಪ್ಪ, ಅಲ್ಲಿ ಸಾವಿರಾರು ಜನ ಇದ್ದಾರೆ. ಬೇರೆ ಯಾವ ಮನೆಗೆ ಹೋಗ್ಲಿಕ್ಕೆ ಯೇಸು ಸ್ವಾಮಿ ಇಷ್ಟಪಡಲಿಲ್ಲ. ಜಕ್ಕಾಯನ ಮನೆಗೆ ಮಾತ್ರ ಹೋಗ್ಲಿಕ್ಕೆ ಇಷ್ಟಪಟ್ಟರು. ಯಾಕೆ? ಅವನು ನೀತಿವಂತನಾಗುವುದಕ್ಕೆ ಒಪ್ಪಿಸಿಕೊಟ್ಟ. ಆ ಮನೆಗೆ ಹೋಗಿ ಯೇಸು ಸ್ವಾಮಿ ಹೇಳಿದ್ರು, ಈ ಹೊತ್ತು ಈ ಮನೆಗೆ ರಕ್ಷಣೆಯಾಯಿತು. ನಮ್ಮ ಮನೆಗಳಿಗೆ ರಕ್ಷಣೆ ಉಂಟಾಗಬೇಕಾದ್ರೆ, ನಮ್ಮ ಆತ್ಮಗಳಿಗೆ ರಕ್ಷಣೆ ಉಂಟಾಗಬೇಕಾದ್ರೆ ಯೇಸು ಸ್ವಾಮಿ ನಮ್ಮ ಮನದಲ್ಲಿ ಮನಸ್ಸಲ್ಲಿ ಇರಬೇಕು. ಕೆಲವು ಸಾರಿ ನಾವೇನು ಮಾಡ್ತೀವಿ ಅಂದರೆ, ಈ ಡಿಸೆಂಬರ್ ಬರುವಾಗ, ಕ್ರಿಸ್ಮಸ್ ಸೀಸನ್ ಬರುವಾಗ, ಓ ಸ್ತೋತ್ರ, ಮನೆಗೆ ಸುಣ್ಣ ಬಣ್ಣ ಎಲ್ಲ ಹಚ್ಚಿ ಪೇಂಟ್ ಮಾಡಿ ಒಳ್ಳೆ ಡೆಕೋರೇಷನ್ ಎಲ್ಲ ಮಾಡ್ತೇವೆ. ಸ್ತೋತ್ರ, ಓ ಸ್ತೋತ್ರ, ಒಂದು ಕ್ರಿಸ್ಮಸ್ ಟ್ರೀಯನ್ನು ಇಡ್ತೀವಿ, ಅದು ಇದು ಎಲ್ಲ ಕಾರ್ಯಗಳನ್ನು ಮಾಡ್ತೇವೆ. ಕೊನೆಯದಾಗಿ ಒಂದು ಸಂಗತಿಯನ್ನು ಮರ್ತು ಬಿಡ್ತೇವೆ. ಏನ್ರಿ? ಯೇಸು ಸ್ವಾಮಿನ ಮರ್ತು ಬಿಡ್ತೇವೆ. ಕ್ರಿಸ್ಮಸ್ಸಲ್ಲಿ ಯೇಸು ಸ್ವಾಮಿ ಇರಬೇಕು. ಯೇಸು ಸ್ವಾಮಿ ಇಲ್ಲದೇ ನಾವು ಕ್ರಿಸ್ಮಸ್ ಆಚರಣೆ ಮಾಡಿದ್ರೆ ಹೇಗ್ರಿ? ಆದುದರಿಂದ ಪ್ರೀತಿಯುಳ್ಳ ದೇವಜನರೇ, ಇವತ್ತು ಕೂಡ ಯೇಸು ಸ್ವಾಮಿ ನಮ್ಮ ಮನೆಗೆ ಬರಲಿಕ್ಕೆ ಇಷ್ಟವುಳ್ಳವರಾಗಿದ್ದಾರೆ. ಹಲ್ಲೆಲೂಯ. ಕೆಲವರು ಏನು ಮಾಡ್ತಾರೆ, ಯೇಸಪ್ಪ ಸಂಡೇ ನನ್ನ ಹೃದಯದೊಳಗೆ ಬನ್ನಿರಿ, ಮಂಡೇಯಿಂದ ಸ್ಯಾಟರ್ಡೇವರೆಗೂ ನಾನು ಬೇರೆ ಬೇರೆ ಸಂಗತಿ ಮಾಡಬೇಕು, ನೀವು ಇದ್ದರೆ ನನಗೆ ಬಹಳ ಡಿಸ್ಟರ್ಬ್ ಆಗುತ್ತೆ, ಆವಾಗ ಬೇಡ. ಹಾಗೆಲ್ಲ ಪ್ರೀತಿಯುಳ್ಳ ದೇವ ಮಕ್ಕಳೇ, ಎಲ್ಲ ದಿನ ನಮ್ಮ ಮನೆಯಲ್ಲಿ, ನಮ್ಮ ಮನದಲ್ಲಿ, ನಮ್ಮ ಹೃದಯದಲ್ಲಿ ಯೇಸು ಸ್ವಾಮಿ ಇರಬೇಕು. ಯೇಸು ಸ್ವಾಮಿ ಬರುವ ಮನೆಯಲ್ಲಿ ಓ ಸ್ತೋತ್ರ, ಹಲ್ಲೆಲೂಯ, ಅಲ್ಲಿ ಸಂತೋಷ ಇರುತ್ತದೆ, ಅಲ್ಲಿ ಸಮಾಧಾನ ಇರುತ್ತದೆ, ಅಲ್ಲಿ ಅದ್ಭುತ ಇರುತ್ತದೆ. ಒಂದು ನಿಮಿಷ ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ, ದೇವರಿಗೆ ಹೇಳೋಣ, ಸ್ವಾಮಿ ನನ್ನ ಮನೆಯಲ್ಲಿ ನೀವು ವಾಸ ಮಾಡ್ರಿ, ನನ್ನ ಮನದಲ್ಲಿ ನೀವು ಬನ್ರಿ, ಇಗೋ ಬಾಗಿಲನ್ನು ತೆರೆದಿದ್ದೇನೆ, ಒಳಗಡೆ ಬನ್ರಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಹಲ್ಲೆಲೂಯ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಏಸಪ್ಪ ದೇವರೇ, ಲವೋದಿಕೆಯ ಸಭೆಗೆ ನೀವು ಹೇಳಿದ್ರಿ, ಇಗೋ ನಾನು ಬಾಗಿಲನ್ನು ತಟ್ಟುತ್ತಾ ಇದ್ದೇನೆ ಅಪ್ಪ, ಯಾವುದೇ ಕಾರಣಕ್ಕೂ ನಮ್ಮ ಜೀವಿತದಲ್ಲಿ ನಿಮ್ಮನ್ನು ಹೊರಗಡೆ ನಿಲ್ಲಿಸುವಂಥ ಪ್ರಸಂಗ ಬರಬಾರ್ದಪ್ಪ. ಯಾವಾಗಲೂ ನೀವು ನಮ್ಮ ಹೃದಯದಲ್ಲಿ ಇರಬೇಕು, ನಮ್ಮ ಮನೆಯಲ್ಲಿ ಇರಬೇಕು. ನೀವಿಲ್ಲದ ಮನೆ ಶೂನ್ಯತೆಯಪ್ಪ, ನೀವಿಲ್ಲದ ಮನೆ ಅಸಮಾಧಾನ, ನೀವಿಲ್ಲದ ಮನೆ ದೇವರೇ ಜಗಳಗಳಪ್ಪ. ನೀವು ನಮ್ಮ ಮನೆಯಲ್ಲಿದ್ದು ದೇವರೇ ನಮ್ಮ ಕುಟುಂಬಗಳನ್ನು, ಮನೆಯನ್ನು ಬ್ಲೆಸ್ ಮಾಡಬೇಕೆಂಬುದಾಗಿ ನಾವು ಪ್ರೇಯರ್ ಮಾಡ್ತೀವಪ್ಪ. ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡ್ತೇವೆ. ಈ ದಿನ ಕೂಡ ನಮ್ಮನ್ನು ನಡೆಸ್ರಿ ದೇವರೇ, ನಿನ್ನ ಕೃಪೆಯನ್ನು ಕೊಟ್ಟು ಬಲಪಡಿಸ್ರಿ, ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise Lord. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಆಶೀರ್ವಾದ ಮಾಡಲಿ. ನಮ್ಮ ಮನೆಯಲ್ಲಿ ಯೇಸು ಇರಬೇಕು, ನಮ್ಮ ಮನದಲ್ಲಿ ಯೇಸು ಇರಬೇಕು. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.